ಗೆಳೆಯರೇ, ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಉಗ್ರಪ್ಪನವರು, ಪ್ರಕಾಶ್ ಅವರು, ಮಾನ್ಯ PR Ramesh ಅವರು ಮತ್ತು ನಮ್ಮ ಎಕ್ಸ್ ಮೇಯರ್ ಆದಂಥ ಮತ್ತು ಹಿರಿಯ ಕಾಂಗ್ರೆಸ್ ಮುಖಂಡರಾದಂಥ ರಾಮಚಂದ್ರಪ್ಪ ಅವರಿದ್ದಾರೆ. ಇಂದಿನ ಪತ್ರಿಕಾಗೋಷ್ಠಿಯ ವಿಷಯ ಏನು, ದತ್ತಾತ್ರೇಯ ಹೊಸಬಾಳೆ ಅವರು ಒಂದು ವಿಚಾರವನ್ನು ಇವತ್ತು ಹೇಳಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಕಾರಣ, RSSನವರು ಎಂದೂ ಕೂಡ ಭಾರತದ ಸಂವಿಧಾನದ ಒಪ್ಪಿಗೆಯನ್ನು ಕೊಟ್ಟವರೇ ಅಲ್ಲ. ಅದಕ್ಕಿಂತ ಮುಂಚೆ ಭಾರತದ ಸ್ವಾತಂತ್ರ್ಯದಲ್ಲೂ ಕೂಡ ಭಾಗಿಯಾಗದೇ ಇರ್ತಕ್ಕಂಥ ಜನ ಇವರು. ಬರೀ ಇಂತಹ ಹೇಳಿಕೆಗಳ ಮೂಲಕ ಅವರ ಹಿಡನ್ ಅಜೆಂಡವನ್ನು ಜಾರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದನ್ನು ಆಗಿಂದಾಗೆ ಮಾಡ್ತಾನೆ ಇರ್ತಾರೆ. ಅನೇಕ ಬಾರಿ ಎಂದೆಂದು ಅವರಿಗೆ ಹಿನ್ನಡೆ ಆಗುತ್ತೆ. ಅಂಥ ಸಮಯಗಳಲ್ಲಿ ಇಂಥ ಮಾತುಗಳನ್ನ ಆಡುವಂಥದ್ದು ಸ್ವಾಭಾವಿಕವಾಗಿ ನಾವೆಲ್ಲ ನೋಡ್ತಾನೆ ಇದ್ದೀವಿ. 1952ರಿಂದ ಇದೆಲ್ಲ ನಡೀತಾನೆ ಇದೆ. ಈ ರಾಷ್ಟ್ರ ಬಹುತ್ವದ ರಾಷ್ಟ್ರ, ಬಹು ಸಮಾಜ ಮತ್ತು ಬಹು ಭಾಷೆಯಲ್ಲಿರ್ತಕ್ಕಂಥ ಈ ರಾಷ್ಟ್ರದಲ್ಲಿ ಒಗ್ಗಟ್ಟನ್ನು ಕಾಪಾಡೋದಲು ನಾವೆಲ್ಲ ಒಟ್ಟಾಗಿ ಬಾಳ್ವೆ ಮಾಡಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ಸಿನ ತತ್ವ. ಆದರೆ ಇವರು ಜಾತಿಯ ಮಧ್ಯೆ ಕಲಹ ಮತ್ತು ಇಂಥ ವಿಷಯಗಳಿಂದ ಅವರು ಜನರನ್ನು ಉದ್ರೇಕಗೊಳಿಸುವಂಥ ಕೆಲಸವನ್ನು ಅವತ್ತಿನಿಂದ ಇವತ್ತಿನವರೆಗೂ ಮಾಡ್ತಾನೆ ಇದ್ದಾರೆ. ಇವತ್ತಿನ ಪರಿಸ್ಥಿತಿ ಏನು, ಮಾನ್ಯ ಮೋದಿಯವರ ಆ ಹೆಸರು ಕುಗ್ತಾ ಇದೆ. ಅಬ್ಕಿ ಬಾರ್ 400 ಅಂತ 400 ಅಂತ ಹೇಳಿದರು, ಅದು ಇವತ್ತು 240ಕ್ಕೆ ಬಂದು ಅವರ ಒಂದು ಕುಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆರ್ಥಿಕ ಪರಿಸ್ಥಿತಿ ಕುಗ್ಗಿರ್ತಕ್ಕಂಥದ್ದು ಮತ್ತು ಎಲ್ಲ ಆಡಳಿತದ ವೈಫಲ್ಯವನ್ನು ಕಂಡಂಥ ಈ ಸಮಯದಲ್ಲಿ ಇವರು ಇವತ್ತು ಈ ಹೊಸ ಒಂದು ಈ ಹಳೆ ಮಾತನ್ನೇ ಮತ್ತೆ ಇಂಥ ಸಮಯಗಳಲ್ಲಿ ಪ್ರಚಾರ ಪಡಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಆ ದೃಷ್ಟಿಯಲ್ಲಿ ಏನು ಹಿಂದಿನಿಂದನೂ ಕೂಡ ಈ ರಾಷ್ಟ್ರ ಏಕೀಕೃತಗೊಂಡಂಥ ಆ ಸಮಯದಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಇರ್ತಕ್ಕಂಥ ಎಲ್ಲ ಸಮಾಜ ಒಗ್ಗಟ್ಟಾಗಿ ಬಾಳ್ತಕ್ಕಂಥದ್ದನ್ನು ಇಡೀ ಪ್ರಪಂಚದಲ್ಲೇ ನಮ್ಮ ಸಂವಿಧಾನ ಇವತ್ತು ಲಿಖಿತ ಸಂವಿಧಾನ ಎಲ್ಲರೂ ಒಪ್ಪಿ ಒಪ್ಪಿ ನಡ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಆಗಿದ್ದಾಗೆ ಇವರು ಏನು ಸಂವಿಧಾನ ರಚನಾ ಸಮಯದಲ್ಲೂ ಕೂಡ ಇವರು ಇದನ್ನು ಒಪ್ಪಿರಲಿಲ್ಲ, ಅಂದು ಕೂಡ ವಿರೋಧ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿದೆ. ಅಂಥದನ್ನು ನೋಡ್ತಾ ಸಂದರ್ಭದಲ್ಲಿ ಇವತ್ತವರು ಈ ವಿಷಯ ಮಾತನಾಡಿರ್ತಕ್ಕಂಥದ್ದು ಖಂಡನೀಯ. ಇದ್ರ ಜೊತೆಗೆ ಏನಿವತ್ತು ಹೊಸಬಾಳೆಯವರು ಆಡಿರ್ತಕ್ಕಂಥ ಆ ವಿಷಯ ಇಡೀ ರಾಷ್ಟ್ರದಲ್ಲಿ ಚರ್ಚೆ ಆಗಬೇಕು, ಇದ್ರ ಬಗ್ಗೆ ಒಂದು ಹೋರಾಟ ಮಾಡಬೇಕು ಅಂತಕ್ಕಂಥದ್ದನ್ನು ಮಾನಸಿಕವಾಗಿ ನಾವು ಸಿದ್ಧತೆ ಮಾಡ್ತಾ ಇದ್ದೇವೆ. ಅದೇ ದೃಷ್ಟಿಯಲ್ಲಿ ಈ ರಾಜ್ಯದಲ್ಲೂ ಕೂಡ ನಾವು ಇದು ಪ್ರಥಮ, ಇನ್ನು ಮುಂದೆ ಇದನ್ನು ಹಳ್ಳಿ ಹಳ್ಳಿಗೂ ತಗೊಂಡೋಗಿ RSSನವರ ಚಿಂತನೆ ಏನು, ಅವರ ಒಂದು ಅಭಿಪ್ರಾಯ ಏನು ಅನ್ನೋದನ್ನು ಜನರಿಗೆ ಮನ್ನಣೆ ಮಾಡಬೇಕು ಅಂತಕ್ಕಂಥದ್ದು ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನವನ್ನು ಮಾಡ್ತೇವೆ.
Chandrababu Naidu, Chandrababu Naidu, Chandrababu Naidu,
ಇವತ್ತೇನು ಇದೇ ರೀತಿ ಇವರಲ್ಲಿ ಅಲ್ಪ ಮತದ ಸರ್ಕಾರ ಏನಿದೆ ಅವರಲ್ಲಿ ಅವರ ಜೊತೆಯಲ್ಲಿ ರಾಷ್ಟ್ರೀಯವಾಗಿ ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಇಬ್ಬರು ಅವರ ಸಹಪಾಠಿಗಳು ಚಂದ್ರಬಾಬು ನಾಯ್ಡು ಮತ್ತು ನಮ್ಮ ಬಿಹಾರಿನ ಮುಖ್ಯಮಂತ್ರಿಗಳು
Nitish,
ನಮ್ಮ Nitish Kumar ಅವರು ಇದನ್ನು ಒಪ್ತಾರೆಯೇ?
Nitish Kumar.
ಅವರು ಇದನ್ನ ಬಗ್ಗೆ ತಕ್ಷಣ ಅವರು ಇದನ್ನು ತಿಳಿಸ್ಬೇಕು ಮತ್ತು ಅವ್ರ ಪಾರ್ಟ್ನರ್ ಆಗಿರ್ತಕ್ಕಂಥ ಜನ ಅವರು ಕೂಡ ಇದಕ್ಕೆ ಸಹಮತ ಇದೆಯೇ ಅನ್ನೋದನ್ನು ಕೂಡ ನಾವು ಕ್ವಶನ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇದರ ಜೊತೆಗೆ ಇವತ್ತು ರಾಷ್ಟ್ರಾದ್ಯಂತ ಏನು ಅಲ್ಪಸಂಖ್ಯಾತರಿರ್ಬೋದು, ದಲಿತರಿರ್ಬೋದು, ಹಿಂದುಳಿದವರು ಇರ್ಬೋದು, ಇವರ ಒಗ್ಗಟ್ಟನ್ನು ಒಡೆಯಲು ಏನು ಪರಿಸ್ಥಿತಿಗೆ ಇವರು ಪ್ರಾರಂಭ ಮಾಡಿದ್ರೋ ಅದೇ ನಿಟ್ಟಲ್ಲಿ ಇವತ್ತು ಕೂಡ ಅದನ್ನು ಪ್ರತಿಷ್ಠಾಪನೆ ಮಾಡಲು ಹೊರಟಿರ್ತಕ್ಕಂಥದ್ದಕ್ಕೆ ನಾವು ವಿರೋಧವನ್ನು ವ್ಯಕ್ತಪಡಿಸಿ ಅದರ ಬಗ್ಗೆ ನಾವು ಇವತ್ತು ಅದನ್ನು ಖಂಡಿಸಿ ಇದಕ್ಕೆ ಬೆಂಬಲ ಕೊಟ್ಟಂಥ ಎಲ್ರಿಗೂ ಕೂಡ ನಾವು ಕೇಳೋದು ಇಷ್ಟೇ, ಈ ರಾಷ್ಟ್ರ ಒಗ್ಗಟ್ಟಾಗಿರೋದಕ್ಕೆ ತಮ್ಮ ಇಚ್ಛೆ ಇದೆಯೇ ಇಲ್ಲವೇ, ಈ ರಾಷ್ಟ್ರವನ್ನು ಮತ್ತೆ ಏನು ಮನುಸಂಸ್ಕೃತಿ ತೊಗೊಂಡು ಹೋಗಬೇಕೇ ಅಂತಕ್ಕಂಥದ್ದು ಚರ್ಚೆ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಗುರಪ್ಪನವರು ಅಥವಾ ಬೇರೆಯವ್ರು ಮಾತಾಡೋಕ್ಕೆ ಬಿಟ್ಕೊಡ್ತೇನೆ.